ಕಾಂಟ್ರವರ್ಸಿ, ಕಾಂಟ್ರವರ್ಸಿ, ಕಾಂಟ್ರವರ್ಸಿ. ಎಲ್ಲಿ ನೋಡಿದ್ರು ಕಾಂಟ್ರವರ್ಸಿಗಳು, ಎಲ್ಲಿ ನೋಡಿದ್ರು ನೆಗೆಟಿವ್ ಟಾಕ್ಸ್ಗಳು. ಒಂದರ KALANKA ಇನ್ನೊಂದಕ್ಕೆ ಕಂಟಕ, ಎತ್ತ ಸಾಗುತ್ತಿದೆ KFI. ಇಂಥ ಟೈಟಲ್ಸ್ ಎಲ್ಲ ಬೆಳಗ್ಗೆಯಿಂದ ರಾತ್ರಿವರೆಗೂ ಇಂಥ ಕೆಲವೊಂದು ವಿಷಯಗಳನ್ನ ಟಿವಿಯಲ್ಲಿ ನೋಡ್ತಾ ಇದ್ದೀವಿ. ಈ ಬೆಳವಣಿಗೆಯಿಂದ ನಮ್ಮ KFIಗೆ ಆಗ್ತಿರುವಂಥ ನಷ್ಟ, ನಮ್ಮ ಕನ್ನಡಕ್ಕೆ ಹಾಗೆ ಕರ್ನಾಟಕಕ್ಕೆ ಆಗ್ತಿರುವಂಥ ಮಾನಹಾನಿಗಳು, ಇವೆಲ್ಲ ನೋಡ್ತಿದ್ರೆ ನಿಮ್ಗೇನು ಅನ್ಸುತ್ತೆ? ಕಮೆಂಟ್ ಮಾಡಿ. ನಮ್ಗೇನು ಅನ್ಸುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಬರೋಣ ಬನ್ನಿ.
This man needs no introduction. The man who created an extraordinary revolution in our sandalwood industry. Presenting one and only challenging star Darshan.
On Buzz Bro.
Don't mess with him. ಇರಲಿ ಜಾಗ್ರತೆ. Don't mess with him. ಇವನು ದಂತಕಥೆ.
ಆದರೆ ಅವ್ರ ಹೆಸರು ಎಲ್ಲೂ ಹೇಳಂಗಿಲ್ಲ. ಮೊನ್ನೆ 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 ಇಲ್ಲ ಇಲ್ಲ ಮೊನ್ನೆ ಮೊನ್ನೆ ಇದೊಂದು.
ಏಯ್, ನಿಲ್ಸ್ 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 ನಿಲ್ಸ್.
ಇವತ್ತಿನ ಕಂಟೆಂಟ್ KFI ಕಳಂಕ. ಇವೆಲ್ಲವೂ ನಿಜವಾಗ್ಲೂ ನಮ್ಮ KFIಗೆ ಕಳಂಕನ? ಇದರಿಂದ ಏನಾದರೂ ಅಫೆಕ್ಟ್ ಆಗುತ್ತಾ? ಖಂಡಿತವಾಗ್ಲೂ ಆಗ್ತಾ ಇದೆ, ಆಗುತ್ತೆ ಕೂಡ. ಸಿಂಪಲ್ ಆಗಿ ಏನು ವಿಷಯ ಅಂತ ಸದ್ಯಕ್ಕೆ ನೋಡ್ಬಿಡೋಣ. ಯಾವುದೇ ಫಿಲಮ್ ಇಂಡಸ್ಟ್ರಿ ಆಗಿರಲಿ, ಅದು ಸ್ಟ್ಯಾಂಡ್ ಆಗೋದು ಒಂದು ಲ್ಯಾಂಗ್ವೇಜ್, ಒಂದು ಭಾಷೆಯ ಹಿಡಿತದಿಂದ. ಒಂದು ಭಾಷೆಯಿಂದ ಒಂದು ಇಂಡಸ್ಟ್ರಿ ಆದರೆ ಆ ಇಂಡಸ್ಟ್ರಿಲಿ ತಯಾರಾಗುವಂಥ ಮೂವಿಗಳಿಂದ ಆ ಭಾಷೆಯ ಹಾಗೆ ಆ ರಾಜ್ಯದ ತೂಕ ಹೆಚ್ಚಾಗುತ್ತೆ. ಅಂದರೆ ಆ ಸಿನಿಮಾ ನೋಡುವಂಥ ಜನರ ತಲೆಯಲ್ಲಿ ಆ ದೇಶ ಅಥವಾ ಆ ರಾಜ್ಯದ ಬಗ್ಗೆ ಒಂದು ಗೌರವ ಮೂಡುತ್ತೆ. ಇತ್ತೀಚೆಗೆ ನಮ್ಮ ಕರ್ನಾಟಕದಲ್ಲಿ ನಡೀತಿರುವಂಥ ಬೆಳವಣಿಗೆಯಿಂದ ನಮ್ಮ ಕನ್ನಡಕ್ಕೆ, ನಮ್ಮ ಕರ್ನಾಟಕಕ್ಕೆ, ನಮ್ಮ KFIಗೆ ಇರುವಂಥ ಒಂದು ಲೆವೆಲ್, ಇರುವಂಥ ಒಂದು ರೆಸ್ಪೆಕ್ಟ್ ಕಡಿಮೆ ಆಗ್ತಾ ಬರುತ್ತೆ. ಬೇರೆ ರಾಜ್ಯದವ್ರಿಗೆ, ಬೇರೆ ಭಾಷೆಯವ್ರಿಗೆ, ಇನ್ಕ್ಲೂಡಿಂಗ್ ನಮ್ಮ ಭಾಷೆಯವ್ರಿಗೆ, ನಮ್ಮ ರಾಜ್ಯದವ್ರಿಗೆ ಕೂಡ. ಇವೆಲ್ಲವೂ ನಡೀತಿರೋದು ಯಾಕೆ? ಆ ಮೇನ್ ರೀಸನ್ನ ತಿಳ್ಕೊಳ್ಳೋಣ. ಅದಕ್ಕಿಂತ ಮೊದಲು ನೀವೇನಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. KFI ಫೇಲ್ ಆಯ್ತಾ, ಆಗ್ತಾ ಇದೆಯಾ, ಯಾಕಾಗುತ್ತೆ, ಇದ್ರ ಬಗ್ಗೆ ಕೂಡ ಒಂದು ಸೀರೀಸ್ ಮಾಡಿದ್ದೀವಿ. ಹಾಗೆ ಬೇರೆ ಬೇರೆ ಕಂಟೆಂಟ್ನು ಕೂಡ ಮಾಡಿದ್ದೀವಿ, ಅದನ್ನು ಕೂಡ ನೋಡೋದನ್ನ ಮರಿಬೇಡಿ. ನಿಮ್ಮ ಇನ್ಪುಟ್ಸ್, ನಿಮ್ಮ ಕಮೆಂಟ್ಸ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹೀಗೆ ಮುಂದೆ ನಮ್ಮನ್ನು ಸಪೋರ್ಟ್ ಮಾಡಿದ್ರೆ ಇನ್ನಷ್ಟು ಕಂಟೆಂಟ್, ಇನ್ನಷ್ಟು ಹೊಸ ವಿಷಯಗಳ ಜೊತೆ ನಿಮ್ಮ ಮುಂದೆ ಬೇರೆ ರೀತಿಯಾಗಿ ಕೂಡ ಬರ್ತೀವಿ. Coming back to the content, election ಟೈಮಲ್ಲಿ ನೀವು ನೋಡಿರ್ತೀರ, ಇತ್ತೀಚೆಗೆ ನಡೆದ ಎಲೆಕ್ಷನಲ್ಲಿ ಎಕ್ಸಿಟ್ ಪೋಲ್ಗಳು ಹೇಳಿದ್ದೊಂದು, ಅಲ್ಲಿ ಆಗಿದ್ದು ಇನ್ನೊಂದು. ಈ ಕಾರಣದಿಂದ ಶೇರ್ ಮಾರ್ಕೆಟಲ್ಲಿ ಏರುಪೇರುಗಳು ತುಂಬ ಜೋರಾಗಿ ನಡೀತು. ಅದೇ ರೀತಿ ನಮ್ಮ ರಾಜ್ಯದಲ್ಲಿ ನಡೀತಿರುವಂಥ ಕೆಲವೊಂದು ವಿಷಯಗಳಿಂದ ನಮ್ಮ ರಾಜ್ಯಕ್ಕೆ, ಭಾಷೆಗೆ, ಕನ್ನಡ ಫಿಲಂ ಇಂಡಸ್ಟ್ರಿಗೆ, ಹಾಗೆ ಇದಕ್ಕೆ ಸಂಬಂಧಪಟ್ಟಿರುವಂಥ ಹಲವಾರು ಕ್ಷೇತ್ರಗಳಿಗೆ ಇದು ತುಂಬಾ ಅಫೆಕ್ಟ್ ಆಗುತ್ತೆ. ಅಫೆನ್ಸ್ಗಳು, ಕ್ರಿಮಿನಲ್ ಕೇಸ್ಗಳು, ಡಿವೋರ್ಸ್ಗಳು, ಹಳೆಯ ಕೇಸ್, ಹೊಸ ಕೇಸ್ ಎಲ್ಲವೂ ಆಚೆ ಬರ್ತಾ ಇದೆ. ಕೆಲವೊಂದು ಕಾಂಟ್ರವರ್ಸಿಗಳು ಇರಬೇಕು, ಅದರಿಂದ ಪ್ರಮೋಷನ್ ಕೂಡ ಆಗುತ್ತೆ. ಆದರೆ ಈ ಮಟ್ಟಿಗೆ ಕಾಂಟ್ರವರ್ಸಿಗಳು ಎಲ್ಲೂ ನಡೆದಿಲ್ಲ, ಹಾಗೆ ನಡಿಲೂಬಾರ್ದು ಅಂತ ಹೇಳ್ತೀನಿ. ಇದು ಕಾಂಟ್ರವರ್ಸಿಗೂ ಮಿಗಿಲಾದ್ದು, ಕಾಂಟ್ರವರ್ಸಿಗೂ ಮೀರಿದ್ದು. ಇದು ಕೇವಲ ಕಾಂಟ್ರವರ್ಸಿಯಾಗಿ ಉಳಿಲಿಲ್ಲ, ಆದರೆ ಅಫೆನ್ಸ್ ಆಗಿ ಕನ್ವರ್ಟ್ ಕೂಡ ಆಯಿತು. ಕೆಲವೊಂದು ಮೀಡಿಯಾಗಳಲ್ಲಿ ಇದಕ್ಕೆ ಹೈಪ್ ಕೊಡ್ತಾ ಹೋದ್ರೆ ಈಗ ತಾನೇ ಸ್ಟಾರ್ಟ್ ಆಗಿದೆ ಕನ್ನಡ ಸಿನಿಮಾಗಳು ಬರೋದಕ್ಕೆ ಅವುಗಳಿಗೆ ತುಂಬಾನೇ ಎಫೆಕ್ಟ್ ಮಾಡುತ್ತೆ. ಕೋಟಿ ಆಗಿರ್ಬೋದು, ಶಿವಮ್ಮ ಆಗಿರ್ಬೋದು, ಹಾಗೆ ಇನ್ನೂ ಹಲವಾರು ಸಿನಿಮಾಗಳು ರಿಲೀಸ್ ಆಗಿದೆ, ಇನ್ನೂ ಆಗ್ತವೆ. ಹಾಗೆ ಹಲವಾರು ಬೇರೆ ಬೇರೆ ವಿಷಯಗಳು ಕೂಡ ಇದೆ, ಒಳ್ಳೆ ವಿಷಯಗಳು ಕೂಡ ಇದೆ. ಆದರೆ ಮೀಡಿಯಾಗಳು ಹೈಲೈಟ್ ಮಾಡೋದು ಈ ವಿಷಯಗಳನ್ನ ಮಾತ್ರ, ಯಾವುದು ಟಿ ಆರ್ ಪಿ ಬರುತ್ತೋ ಅವುಗಳನ್ನ ಮಾತ್ರ. ಇವೆಲ್ಲದಕ್ಕೂ ಕಾರಣ, ಇವೆಲ್ಲ ಆಗೋದಕ್ಕೆ ಕಾರಣ ಒಂದೇ, ಡಿಸಿಷನ್, ಡಿಸಿಷನ್ ಮೇಕಿಂಗ್. ಇದು ಬಿಸ್ನೆಸ್ನಲ್ಲೇ ಆಗಲಿ, ಪ್ರೊಫೆಷ್ನಲ್ ಲೈಫಲ್ಲೇ ಆಗಲಿ, ಪರ್ಸ್ನಲ್ ಲೈಫಲ್ಲೇ ಆಗಲಿ ತುಂಬಾ ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡುತ್ತೆ. ತುಂಬಾ ಪ್ರಾಮಿನೆನ್ಸ್ ಇದೆ ಇದಕ್ಕೆ. ಡಿಸಿಷನ್ ಮೇಕಿಂಗಲ್ಲಿ ತಪ್ಪಾದರೆ ಏನೆಲ್ಲ ನಡಿಬೋದು ಅನ್ನೋದನ್ನ ನಾವೀಗ ಕಣ್ಣಾರ ನೋಡ್ತಾ ಇದ್ದೀವಿ. ಇಲ್ಲಿ ಯಾವುದನ್ನು ಸ್ಪೆಸಿಫಿಕ್ ಆಗಿ ನೇಮ್ಗಳಾಗಲಿ ಮತ್ತೊಂದಾಗಲಿ ನಾನು ತಗೋತಾ ಇಲ್ಲ, ಬಟ್ ನೀವು ಸ್ಕ್ರೀನ್ ಮೇಲೆ ನೋಡ್ಬೋದು. ಮುಂದಿನ ಎಪಿಸೋಡ್ಸ್ಗಳಲ್ಲಿ ಅದ್ರ ಬಗ್ಗೆ ಡೀಟೇಲ್ ಆಗಿ ಮಾತಾಡೋಣ. ಹಾಗೆ ನಿಮ್ಮ ಅನಿಸಿಕೆಗಳನ್ನ ನಮಗೆ ತಲುಪಿಸಿದ್ರೆ ನಾವು ಕೂಡ ಅದನ್ನ ಇನ್ಕ್ಲೂಡ್ ಮಾಡ್ಬೋದು, ಹಾಗೆ ನಿಮಗೂ ಕೂಡ ಶೌಟ್ ಔಟ್ನ ಕೊಡ್ಬೋದು. ಅದಕ್ಕೆ ಮಿಸ್ ಮಾಡದೆ ಇದನ್ನು ಎಲ್ಲರಿಗೂ ಶೇರ್ ಮಾಡಿ. ಇನ್ನೂ ಬೆಟರ್ ಆಗಿ ಪರ್ಸ್ನಲ್ ಹಾಗೂ ಪ್ರೊಫೆಷ್ನಲ್ ಲೈಫಲ್ಲಿ ಹೇಗಿರ್ಬೋದು ಅನ್ನೋದನ್ನು ಕೂಡ ಕಲ್ತ್ಕೊಳ್ಳೋಣ.
ನಾನು ನಿಜ ಹೇಳ್ತೀನಿ ಸರ್, ಇವತ್ತು ಓಪನ್ ಆಗಿ ನಾನು ಒಂದು ಹೇಳಕ್ ಇಷ್ಟಪಡ್ತೀನಿ ಏನಂದ್ರೆ, ಅವತ್ತು ನೂರು ರೂಪಾಯಿ ಜೇಬಲ್ಲಿದ್ದಾಗ I used to be a king.
Okay.
Rajan ತರ ಇರುವೆ ನಾನು. ಆಕ್ಚುಲಿ ಹೋಗು, ಇದು ತಗೊಂಬ, ಅದ್ ತಗೊಂಬ, ಅದ್ ತಿನ್ನು, ಇದು ತಿನ್ನು, ಹಿಂಗೇ ಇದ್ದೆ. ಇವತ್ತು ಕೋಟಿಗಟ್ಟಲೆ ಜೇಬಲ್ಲಿ ಇಟ್ಕೊಂಡ್ರೆ ಆ ನೆಮ್ಮದಿ ಇಲ್ಲ ಸರ್, ನಿಜವಾಗ್ಲಿಲ್ಲ.
ವಾವ್.
ಇದಿಷ್ಟಾಗಿತ್ತು ಇವತ್ತಿನ ಕಂಟೆಂಟ್. ಹಾಗಾದರೆ
ಅಯ್ಯೋ ತಗಡೆ.
ಇವತ್ತು ನಾನು ತಗಡೆ ಇರ್ಬೋದು, ನಾಳೆ ದಿವಸ ಚಿನ್ನದ ತಗಡ ಆಗ್ತೀನಿ ಸರ್. ಸೊ ನೋಡೋಣ, ಈ ಸಮಯ ಸಂದರ್ಭ ಎಲ್ಲದಕ್ಕೂ ಉತ್ತರ ಕೊಡ್ತದೆ. ಹಿಂಗೇ ಜೀವನ ಇರಲ್ಲ, ಎಲ್ಲ ಒಂದ್ ಕಡೆ ಹಿಂಗೆ ಬೀಳ್ತದೆ.
challenging star ನಟ ದರ್ಶನ್ arrest ಆಗಿದ್ದಾರೆ.
ನಮ್ಮ ಕಂಟೆಂಟ್ ಇಷ್ಟ ಆಗಿದ್ರೆ ಲೈಕ್ ಹಾಗೂ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ನ ಆಲ್ ಇಟ್ಟು ಆನ್ ಮಾಡ್ಕೊಳ್ಳಿ, ಆಗ ಆನ್ ಟೈಮ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗಾದರೆ ನಾನು ಮುಂದಿನ ವೀಡಿಯೋಗಳಲ್ಲಿ ಮತ್ತೆ ಸಿಗ್ತೀನಿ.